ಪವನ್ ವಿದ್ಯುತ್ ಕಂಪನಿಗಳಿಂದ ರೈತರಿಗೆ ಅನ್ಯಾಯ ಎಂ ಪಿ ಮುಳಗುಂದ್ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇತ್ತೀಚೆಗೆ ರೈತರಿಂದ ತಮ್ಮ ಅಗ್ರಿಮೆಂಟ್ನಲ್ಲಿ ಸಹಿ ಮಾಡಿಸುವಾಗ ಎಲ್ಲ ಪತ್ರಗಳು ಇಂಗ್ಲಿಷ್ನಲ್ಲಿ ಮಾಡಿಸಿ ಅದರಲ್ಲಿ ಏನು ಇರುತ್ತದೆ ಎಂದು ರೈತರಿಗೆ ತಿಳಿಯದಂತೆ ಮೋಸ ಮಾಡುತ್ತಿದ್ದಾರೆ. ರೈತರು ಮಧ್ಯವರ್ತಿಗಳ ಮಾತು ಕೇಳಿ ಸಹಿ ಮಾಡಿ ಮೋಸ ಹೋಗುತ್ತಿದ್ದಾರೆ. ಮೊದಲು ಒಂದು ಎಕರೆ ಮಾತ್ರ ಕಮರ್ಷಿಯಲ್ ಮಾಡುತ್ತಿದ್ದರು, ಈಗ ಐದು ಎಕರೆ ಮಾಡುತ್ತಿದ್ದಾರೆ. ಹೀಗಾಗಿ ಎಲ್ಲ ಅಗ್ರಿಮೆಂಟ್ ಪತ್ರಗಳು ಕನ್ನಡದಲ್ಲಿರಬೇಕು. ನಾವು ಡಿಸಿ ಅವರಿಗೂ ಕೂಡ ಮನವಿ ಮಾಡುತ್ತೇವೆ ಎಂದು ತಿಳಿಸಿದರು.
ನಮ್ಮ ರೈತರ ಬಾಳು ಗೋಳಾಗಿದೆ. ಹೆಂಗ ರೈತರ ಬಾಳ ಗೋಳಾಗೈತಿ ಅಂತಂದ್ರ, ನಮ್ಮ ರೈತರಿಗೆ ಇಂಡಿಪೆಂಡೆಂಟ್ ಇವತ್ತ ಫ್ಯಾನಿನ ಕಂಪನಿ ಬಂದು ಗದಿಗೆ ಗದಗ ಜಿಲ್ಲಾ, ಕೊಪ್ಪಳ ಜಿಲ್ಲಾ, ಹಾವೇರಿ ಜಿಲ್ಲಾ, ಧಾರವಾಡ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ, ಎಲ್ಲ ಜಿಲ್ಲಾಗಳಿಗೂ ಮೊದಲ ಒಂದ್ ಎಕರೆ ತಗೊಂಡು ಅವರು ನೋಂದಣಿ ಮಾಡ್ಕೊಂತಿದ್ರು. ಇವತ್ತ ಒಂದ್ ಎಕರೆ ಜೊತೆ ಐದು ಎಕರೆ ತಗೊಂಡು ಅದನ್ನ ನೋಂದಣಿ ಮಾಡಿಕೊಂಡು ನಮ್ಮ ರೈತರ ಬಾಳಿಗೆ ಬಹಳ ಕಠಿಣ ಆಗೈತಿ. ಯಾಕೆ ಕಠಿಣ ಆಗೈತಿ ಅಂತಂದ್ರೆ, ಅವ್ರಿಗೆ ನಾವು ಕೇಳಿದ ಕೂಡ ಏನ್ ಹೇಳ್ತಾರ ಅಂದ್ರೆ, ಇಲ್ಲ ನಿಮ್ಮ ಅಗ್ರಿಮೆಂಟ್ ಆಗೈತಿ, ನಿಮ್ಮ ರೈತರದ್ದು ಅಗ್ರಿಮೆಂಟ್ ಆಗೈತಿ ಅಂತ ಹೇಳ್ತಾರ. ನಮ್ಮ ಅಗ್ರಿಮೆಂಟ್ ಹೆಂಗಾಗಿರ್ತೈತಿ ಅಂದ್ರ, ಒಂದ್ ಎಕರೆಗೆ ಮಾತ್ರ ಅಗ್ರಿಮೆಂಟ್ ಆಗಿರ್ತೈತಿ, ನಾಲ್ಕು ಎಕರೆಗೆ ಏನೈತಿ ಅಗ್ರಿಮೆಂಟ್ ಆಗಿರುದಿಲ್ಲ. ಅವ್ರು ಹೇಳೋದೊಂದು ಸುಳ್ಳ ಕತಿ. ಆ ಕತಿ ಅಂದ್ರೆ ಏನಂದ್ರ, ಇಂಗ್ಲಿಷ್ ಶಬ್ದದೊಳಗ ಬರ್ಕೊಂಡಿರ್ತಾರ. ಎಲ್ಲಾ ಇಂಗ್ಲಿಷ್ ಶಬ್ದದೊಳಗ ಹದಿಮೂರು ಪೇಜ್ ಇರ್ತಾವು. ಆ ಪೇಜ್ ಒಳಗ ಏನ್ ಮಾಡ್ತಾರ ಅಂದ್ರ, ನಮ್ಮ ರೈತ ಅಲ್ಪ ಸ್ವಲ್ಪ ಕಲ್ತಿರ್ತಾನ, ಪೂರ ಕಲ್ತಿರುದಿಲ್ಲ. ಅದು ಕನ್ನಡ ಕನ್ನಡ ಆ, ಇದ್ರೊಳಗ ಮಧ್ಯದೊಳಗ ಕಲ್ತಿರ್ತಾನ. ಆ ಆ ಕನ್ನಡದೊಳಗ ಕಲ್ತಿರಂತ ವ್ಯಕ್ತಿಗೆ ಇಂಗ್ಲಿಷ್ ಬರ್ತಿರುದಿಲ್ಲ. ಇವ್ರು ಏನ್ ಮಾಡ್ತಾರಂದ್ರ, ಆ ಫೈಲನ್ನ ಪಟ್ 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 ಆ ಫೈಲ್ ಹೊಳಿಸಿ ಸಹಿ ಮಾಡಿಸ್ಕೊಳ್ಳುವಂತ ಕೆಲಸ ಮಾಡ್ತಾರ. ಯಾಕಂದ್ರ ಯಜಮಾನ್ರು ಈಗ ಐವತ್ತು ಅರವತ್ತು ವರ್ಷದಿಂದ, ಅವಾಗ ಇಂಗ್ಲಿಷ್ ಸ್ಪೀಡ್ ಇದ್ದಿದ್ದಿಲ್ಲ, ಅವಾಗ ಕನ್ನಡ ಇತ್ತು. ಅವಾಗ ಇದ್ದಾಗ ಕನ್ನಡ ಕಲ್ತಂತವ್ರಿಗೆ ಇಂಗ್ಲಿಷ್ ಶಬ್ದಗಳ ಬರುದಿಲ್ಲ. ಇನ್ನು ಮಕ್ಕಳೇ.
ರಾಜ್ಯಕ್ಕೆ ಹೋಗಿದ್ದ ಈ ಪತ್ರಿಕೆಯಲ್ಲಿ ಬಂದೈತಿ. ಅದನ್ನೆಲ್ಲ ನೋಡಕತ್ತಿದ್ರೆ ನಮ್ಮ ರೈತರಿಗೆ ರಸಗೊಬ್ಬರದ ಕೊರತೆ ಭಾಳ ಆಗೈತಿ. ಅದನ್ನು ಜೊತೆಗೆ ನೀಗಿಸಿ ನೀಗಿಸಿ ಕೊರತೆ ಆಗಲ್ದಂಗೆ ಸರ್ಕಾರ ನೋಡ್ಕೋಬೇಕು. ಮತ್ತು ಈ ಒಂದು ಒಂದು ಎಕರೆಯನ್ನು ಖರೀದಿ ಮಾಡಿಕೊಂಡು ಅದೇ ಒಂದು ಎಕರೆಯಲ್ಲಿ ಅವರು ವಿದ್ಯುತ್ತನ್ನು ಗಾಳಿ ಕಂಪ್ನಿಯವರು ರೈತರಿಗೆ ಮೋಸ ಮಾಡದಂಗೆ ನಡ್ಕೋಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸರ್ಕಾರಕ್ಕೆ ನನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ನಾನು ರೈತರ ಕಡೆ ನೀವು ರೈತರ ಬದುಕನ್ನು ಉಳಿಸಿ. ಕಾರಣ ಇಷ್ಟೇ, ಐದು ಎಕರೆ ಹೊಲ ಕಮರ್ಷಿಯಲ್ ಆಗಿ ಕನ್ವರ್ಟ್ ಆದರೆ ತೊಂದರೆ ಆಗ್ತೈತಿ ಅನ್ನುವಂಥ ಭಾವನೆ ನಮ್ಮ ರಾಜ್ಯಾಧ್ಯಕ್ಷರು ಪ್ರಸ್ತುತಪಡಿಸ್ಯಾರ. ಈ ಕಾರಣದಿಂದ ಬಂದ್ ಬಂದಂಥ ಎಲ್ಲ ವಿದ್ಯುತ್ ಕಂಪನಿಗಳು ಎಲ್ಲ ರಾಜ್ಯದಲ್ಲೂ ಎಲ್ಲ ಜಿಲ್ಲೆಯಲ್ಲೂ ಈಗಾಗಲೇ ವಿದ್ಯುತ್ ಕಂಬಗಳನ್ನು ಹಾಕಿದ್ದಾರೆ. ಅದು ರೈತರಿಗೆ ಅನ್ಯಾಯ ಆಗಲ್ದಂಗೆ ನೋಡ್ಕೋಬೇಕು. ಇದು ಸಿ ಎಂ ಅವ್ರ ಗಮನಕ್ಕೂ ಬರಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಈ ಕರ್ನಾಟಕ ರಾಜ್ಯ ರೈತ ಸಂಘ ಶ್ರೀ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ರೈತ ಸಂಘ ಗದಗ ಇದರ ವತಿಯಿಂದ ಹಾಗೂ ಪತ್ರಿಕಾ ಮಾಧ್ಯಮದ ಸಹೋದರರ ವತಿಯಿಂದ ಮುಖಾಂತರ ನಾನು ಮತ್ತೊಮ್ಮೆ ಮನವಿ ಮಾಡಿಕೊಂಡು ತಮ್ಮೆಲ್ಲರಿಗೂ ರೈತರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ಗೌರವ ಅಧ್ಯಕ್ಷರು.
ಸುದ್ದಿ ನಂಬರ್ ಒನ್ ಜೇವರ್ಗಿ. ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.